ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಇವತ್ತು ನಾನು ಅಂಜೂರದ ಹಲ್ವ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು 15 ಅಂಜೂರ ತೊಗೊಂಡಿದ್ದೀನಿ ಮತ್ತು 2 ಮುಷ್ಟಿ ಒಣ ದ್ರಾಕ್ಷಿ. ಅಂಜೂರನು ಚೆನ್ನಾಗಿ 2-3 ಸಲ ತೊಳೆದು ಬೇಯಿಸೋಕೆ ಇಡ್ತಾಯಿದ್ದೀನಿ. ಯಾಕಂದರೆ ಅದು ಮಣ್ಣೆಲ್ಲ ಅಂದರೆ ಧೂಳು ಮಣ್ಣೆಲ್ಲ ಇರುತ್ತೆ ಅಂಥೇಳಿ. ಮತ್ತು ದ್ರಾಕ್ಷಿ 2 ಮುಷ್ಟಿ ಎಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು 2-3 ಸಲ ತೊಳೆದು ಮಣ್ಣೆಲ್ಲ ಅಡಿಗಿದ್ರೆ ಅದು ಹೋಗಲಿ ಅಂತ ಆಮೇಲೆ ಮತ್ತೆ ಸೋಸಿ ತೆಗಿಬೇಕು. ಹಂಗೆ ಮಾಡಿ ತೆಗೆದು ಮತ್ತು ದ್ರಾಕ್ಷಿ ಜೊತೆಗೆ ಇದನ್ನು ಸ್ವಲ್ಪ ನೀರಲ್ಲಿ ಬೇಯಿಸ್ತಾಯಿದ್ದೀನಿ. ಅಂದರೆ ಅಂಜೂರ ಮುಳುಗುವಷ್ಟು, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ಬೇಯ್ಸೋಕೆ ಇಡ್ತಾಯಿದ್ದೀನಿ. ಇವಾಗ ನೀರು ಹಾಕಿ ಇಟ್ಟಿದ್ದೀನಿ. ಅಂದರೆ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಅಂದರೆ ಅಂಜೂರ ಮುಳುಗಿ ಒಂದು ಸ್ವಲ್ಪ ಇರಬೇಕು, 1 ಇಂಚಷ್ಟು ನೀರಿರುತ್ತೆ. ಅಷ್ಟು ಹಾಕಿ ಅದು ಬೇಯಿಸ್ತಾಯಿದ್ದೀನಿ. ಅದು ಬೆಂದಮೇಲೆ ಚೆನ್ನಾಗಿ ಉಬ್ಕೊಳ್ಳುತ್ತೆ. ಬೆಂದು ಉಬ್ಬಿದ ಮೇಲೆ ಅದು ಆರಿಸ್ಬಿಟ್ಟು ಅದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇದ್ರದ್ದು ಪೇಸ್ಟ್ ಮಾಡಿಕೊಂಡು ಆಮೇಲೆ ಹಲ್ವ ಮಾಡೋ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಇದು ಅಂಜೂರ ನೀರಲ್ಲಿ ಬೆಂದಮೇಲೆ ತುಂಬ ಒದಗುತ್ತೆ. ನೋಡಿ ಎಷ್ಟು ದಪ್ಪ ಆಗಿದೆ, ಹೀಗೆ ಒದಗುತ್ತೆ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕು. ಇದಕ್ಕೆ ಸಕ್ಕರೆ ಬೆಲ್ಲ ಏನೂ ಹಾಕೋಂಗಿಲ್ಲ, ಇದ್ರದ್ದೇ ಸ್ವೀಟ್ನೆಸ್ ತುಂಬ ಇರುತ್ತೆ. ಹಾಗಾಗಿ ಇದು ಡಯಾಬಿಟಿಕ್ಕು ಮತ್ತು ಡಯಟ್ ಮಾಡೋರು ಎಂಥವ್ರಿಗೂ ತುಂಬ ಒಳ್ಳೆಯದು, ಆರೋಗ್ಯಕರ ಮತ್ತು ಪೌಷ್ಟಿಕತೆಯಿಂದ ತುಂಬಿರುತ್ತೆ. ಇದರಿಂದ ಖರ್ಚು ಜಾಸ್ತಿ ಆಗಲ್ಲ ಇದಕ್ಕೆ, ಮತ್ತು ಟೈಮು ಜಾಸ್ತಿ ತೊಗೊಳ್ಳಲ್ಲ. ತುಂಬ ಆರೋಗ್ಯಕರ ಇದು, ಮತ್ತು ಎಂಥವ್ರು ತಿನ್ಬೋದು. ಈಗ ನೋಡಿ ಅದನ್ನು ಪೇಸ್ಟ್ ಮಾಡಿದ್ದೀನಿ. ಪೇಸ್ಟ್ ಮಾಡಿ ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ.
ಇದು ಮಾಡೋದಕ್ಕೆ ಇವಾಗ ನಾನು ಪ್ಯಾನ್ ಇಟ್ಕೊಂಡು ಅದಕ್ಕೆ 2 ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಅದು ರವೆ ಹುರಿದಿಟ್ಕೊಂಡಿದ್ದೆ, ಅದು ಒಂದು ಅರ್ಧ ಗ್ಲಾಸಷ್ಟು. ಅದು ಈಗ ನನಗೆ ರೆಕಾರ್ಡ್ ಆಗಲಿಲ್ಲ ಅದು ತೋರ್ಸೋದಕ್ಕೆ. ಇವಾಗ ರವೆ ಹಾಕಿದ ಮೇಲಿಂದ ಕಾಣಿಸ್ತಾ ಇದೆ ನಿಮಗೆ. ಅಂಜೂರ ಹಾಕಿ ಆಮೇಲೆ ಫಸ್ಟು ರವೆ ಹಾಕಿದ್ದೆ, ಅದು ಹುರಿದಿತ್ತಲ್ಲ ತುಪ್ಪ, ಅದಕ್ಕೆ ರವೆ ಹಾಕಿ ಆಮೇಲೆ ಅಂಜೂರ ಹಾಕಿ ಎರಡನ್ನೂ ಮಿಕ್ಸ್ ಮಾಡಿದ್ದೆ. ಮತ್ತು ನೀರೇನು ಹಾಕೋಷ್ಟಿಲ್ಲ, ಸ್ವಲ್ಪ ಹಾಕಬೇಕಾಗತ್ತೆ. ಯಾಕಂದರೆ ಅಂಜೂರ ಅವರು ಮಿಕ್ಸಿಗೆ ಹಾಕಿದ್ದಿದ್ರಲ್ಲಿ ಸ್ವಲ್ಪ ನೀರೆಲ್ಲ ತೊಳೆದು, ಅದು ಮಿಕ್ಸಿನ ತೊಳೆದು ಸ್ವಲ್ಪ ನೀರು ಇರುತ್ತೆ, ಅದನ್ನೇ ಹಾಕಿದ್ದೆ. ಇದನ್ನು ಕೈ ಬಿಡದೆ ಒಂದು ಚೆನ್ನಾಗಿ ತೊಳಸ್ತಾ ಇರಬೇಕು. ಆವಾಗ ಇದು ಪ್ಯಾನ್ ಸೈಡಿಗೆಲ್ಲ ತುಪ್ಪ ಮೆತ್ತಿರುತ್ತೆ, ಅಂದರೆ ಆಗಿದೆ ಅಂಥೇಳಿ. ಆಮೇಲೆ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಿ ತೆಗೆದು ಅದನ್ನು ತೆಗೆದು ತಟ್ಟೆಗೆ ಹಾಕಿ ಆಮೇಲೆ ಆರಕ್ಕೆ ಬಿಡಬೇಕು. ಆರಿದ ಮೇಲೆ ಅದು ಚೌಕ ಕಟ್ ಮಾಡೋಕೆ ಆ ಥರ ಆಗುತ್ತೆ. ಅದು ಚೌಕಾಗಿ ಬೇಕಾದ್ರೂ ಮಾಡ್ಕೋಬೋದು ಅಥವಾ ರೌಂಡ್ ರೌಂಡಾಗಿ ಬೇಕಾದ್ರೂ ಮಾಡ್ಕೋಬೋದು. ಹಾಗೆ ರೆಡಿ ಆಗುತ್ತೆ. ಇದು ಇವಾಗ ರೆಡಿ ಆಗಿದೆ ಸಂಪೂರ್ಣವಾಗಿ. ನೋಡಿ, ಸಂಪೂರ್ಣವಾಗಿ ರೆಡಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ತೆಗೆದು ದ್ರಾಕ್ಷಿ ಗೋಡಂಬಿ ಹಾಕಿ ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಥರ ಮಾಡಿ ಕೊಟ್ಟರೆ ಎಲ್ಲರಿಗೂ ಅದು ತುಂಬ ಇಷ್ಟ ಆಗುತ್ತೆ. ನೋಡಿ, ಇವಾಗ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದಿದೆ, ಅದನ್ನು ಹಾಕಿದೆ. ಇದು ತಿನ್ನೋದಕ್ಕೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಸಣ್ಣವರಿಂದ ಹಿಡಿದು ದೊಡ್ಡವರು ಎಲ್ಲರಿಗೂ. ಮತ್ತು ತುಂಬ ಶಕ್ತಿವರ್ಧಕ ಇದು, ಮತ್ತು ಹೆಲ್ತ್ಗೆ ತಂಪು ಕೂಡ ಇದು. ನೀವು ಮಾಡಿ ಆಮೇಲೆ ನೋಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ಆಯಿತು. ಅದನ್ನು ತಟ್ಟೆಗೆ ಹಾಕಿ ಸಮವಾಗಿ ಎಲ್ಲ ಇದು ಮಾಡಿ ಪ್ರೆಸ್ ಮಾಡಿ ಆಮೇಲೆ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಡೆಕೋರೇಟ್ ಮಾಡಿ ಆಮೇಲೆ ಚೌಕಾಕಾರದಲ್ಲಿ ಅಥವಾ ಹೆಂಗೆ ಬೇಕಾದ್ರೂ ನಿಮ್ಗೆ ಹೆಂಗೆ ಡಿಸೈನ್ ಬೇಕೋ ಹಂಗೆ ಕಟ್ ಮಾಡಿ ಎಲ್ಲರಿಗೂ ಕೊಟ್ಟು ತಿನ್ನಿ. ಚೆನ್ನಾಗಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ನಾ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ.